ಗೂಡು ತಾಲೂಕಿನ ಸೂರಹಳ್ಳಿ ಗ್ರಾಮಕ್ಕೆ ಸಾರಿಗೆ ಬಸ್ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ನಂಜನಗೂಡು ನಗರದ ಕೆಎಸ್ಆರ್ಟಿಸಿ ಘಟಕದ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಸಾರಿಗೆ ಇಲಾಖೆ ಅಧಿಕಾರಿಗಳ ವಿರುದ್ದ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು बीदियों कुछ ಇನ್ನು ಸಮಯಕ್ಕೆ ಸರಿಯಾಗಿ ಸಾರಿಗೆ ಬಸ್ಗಳು ಬರುತ್ತಿಲ್ಲ ಇದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ ವಿದ್ಯಾರ್ಥಿಗಳು ಐದು ಕಿಲೋಮೀಟರ್ ದೂರದ ತನಕ ನಡೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಸೂರಹಳ್ಳಿ ಗ್ರಾಮಕ್ಕೆ ಸಾರಿಗೆ ವ್ಯವಸ್ಥೆ ಮಾಡಲು ನಂಜನಗೂಡಿನಿಂದ ಮುದ್ದಹಳ್ಳಿ ನವಿಲೂರು ಮಾರ್ಗವಾಗಿ ಕಸುವಿನಹಳ್ಳಿಗೆ ಹೋಗುವಂತಹ ಸಾರಿಗೆ ಬಸ್ಗಳನ್ನು ಸೂರಹಳ್ಳಿ ಗ್ರಾಮಕ್ಕೂ ಬಿಡಬೇಕು ಎಂದು ಹಲವಾರು ಬಾರಿ ಜನಪ್ರತಿನಿಧಿಗಳು ಹಾಗೂ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಸಲ್ಲಿಸಿದರು ಯಾವುದೇ ಪ್ರಯೋಜನವಾಗಿಲ್ಲ ಹಾಗಾಗಿ ಈ ಕೂಡಲೇ ಸೂರಹಳ್ಳಿ ಗ್ರಾಮಕ್ಕೆ ಸಾರಿಗೆ ಬಸ್ ಸೌಲಭ್ಯ ಕಲ್ಪಿಸಬೇಕು ಎಂದು ರೈತರು ಪಟ್ಟು ಹಿಡಿದರು ಸಾಮೂಹಿಕ ನಾಯಕತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಎಲ್ಲಾ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ಏನು ನಂಜನಗೂಡಿನ ಡಿಫೋ ಮ್ಯಾನೇಜರ್ ಕಚೇರಿಯ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಉದ್ದೇಶ ಇಷ್ಟೇ ಗ್ರಾಮಗಳಿಗೆ ಸುಮಾರು ಕಾಡಂಚಿನ ಗ್ರಾಮಗಳಲ್ಲಿ ಬಸ್ ಸಂಚಾರ ಸ್ಥಗಿತ ಮಾಡಿದ್ದಾರೆ ಕೊರೋನಾ ಬರುವುದಕ್ಕಿಂತ ಮೊದಲು ಹಳ್ಳಿಗಳ ಹಳ್ಳಿಗಳಿಗೆ ಬಸ್ಗಳು ಹೋಗ್ತಾ ಇತ್ತು ಆದರೆ ಇತ್ತೀಚೆಗೆ ಆ ಬಸ್ಸನ್ನು ಇಲ್ದಂಗೆ ಮಾಡಿದ್ದಾರೆ ಮತ್ತೆ ನಮ್ಮ ಅಲ್ಲಿ ಕಾಡಿನ ಜನ ಪಾಪ ಬಹಳ ವನವಾಸ ಆಗಿದೆ ಕಾಡು ಪ್ರಾಣಿಗಳ ಅವಳಿ ತಡಿನಾರದೆ ಆ ವಿದ್ಯಾರ್ಥಿಗಳು ಎಷ್ಟೋ ಜನ ಎಷ್ಟೋ ವಿದ್ಯಾರ್ಥಿಗಳು ಮನೆಯಲ್ಲಿ ನಾವು ಹೋಗ್ಲಿಕ್ಕಾಗಲ್ಲ ಶಾಲೆಗೆ ಅಂತ ಹೇಳಿ ಶಾಲೆ ಬಿಟ್ಟಂಥ ಉದಾಹರಣೆಗಳು ಭಾಳ ಆಗುತ್ತೆ ಹಂಗಾಗಿ ಈ ದಿನ ನಾವು ಈ ಒಂದು ಡಿಪೋ ಮ್ಯಾನೇಜರ್ ಮುಂದೆ ನಮ್ಮೆಲ್ಲ ಇಡೀ ನಂಜನಗೂಡು ತಾಲೂಕಿನ ಸುಮಾರು ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಅದು ಅನಿರ್ದಿಷ್ಟತ ಪ್ರತಿಭಟನೆ ಉದ್ದೇಶ ಸುರಳ್ಳಿ ಗ್ರಾಮಕ್ಕೆ ನೀವ್ ಮೊದಲು ಪ್ರಥಮವಾಗಿ ಬಸ್ ಗಳನ್ನ ಸಂಚರಿಸ್ತಾ ಇದ್ರಿ ಅದೇ ರೀತಿ ಬಸ್ ಸಂಚಾರ ಕರ್ನಾಟಕ ರೈತ ಸಂಘ ಆಗುವ ಸೃಜನೆ ಏಕೀಕರಣ ಸಮಿತಿಯಿಂದ ಇವಾಗ ನಾವು ಹೋರಾಟ ಮಾಡ್ತಾ ಇದ್ದೀವಿ ಹೋರಾಟದ ವಿಚಾರ ಇಷ್ಟೇ ಈ ಹಿಂದೆ ಸೂರಳ್ಳಿ ಗ್ರಾಮಕ್ಕೆ ಎರಡು ಹೆಚ್ಚುವರಿ ಬಸ್ನ ಅಲ್ಲಿಗೆ ಹಾಕಿದ್ರು ಶಾಲಾ ಮಕ್ಕಳ ವ್ಯಾಸಂಗದ ದೃಷ್ಟಿಯಿಂದ ಹೆಚ್ಚುವರಿ ಬಸ್ನ ಹಾಕಿದ್ದುದು ಸರಿ ಅಷ್ಟೇ ಅದನ್ನು ನಿಲ್ಲಿಸೋರ ಮತ್ತೆ ಈಗ ಹೋಗ್ತಕ್ಕಂಥ ಬಸ್ ಗಳು ಇದರ ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಈ ಡಿಪೋ ಮ್ಯಾನೇಜರ್ ಗೆ ನಾವು ನಮ್ಮ ಹಕ್ಕೊತ್ತಾಯನ್ನು ಕೊಟ್ಟಿದ್ರು ಕೂಡ ಅವರು ಯಾವುದೇ ಕ್ರಮನ ತಕೊಂಡಿಲ್ಲ ವಿದ್ಯಾರ್ಥಿಗಳಿಗೆ ಅಂಗವಿಕಲರಿಗೆ ವಯೋವೃದ್ಧರಿಗೆ ಬಹಳ ತೊಂದರೆ ಆಗಿರೋದ್ರಿಂದ ಇವತ್ತು ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತಾ ಇದೀವಿ ಮತ್ತು ಇದಲ್ದೇನೆ ಇನ್ನೂ ಅನೇಕ ಸಮಸ್ಯೆಗಳಿವೆ ಬೇರೆ ಬೇರೆ ಕಡೆನೂ ಕೂಡ ಬಸ್ಗಳು ಸರಿಯಾದ ರೀತಿ ಇಲ್ಲ ಈಗ ಎಡತಲೆ ಆಗಿರ್ಬೋದು ಮಲ್ಲಳ್ಳಿ ಆಗಿರ್ಬೋದು ಈ ಕಡೆ ಕೆಲಸ ಮಾಡೋದು ನಿಮ್ಮ ಇಲಾಖೆಯವರು ಗಣಾಂತ ಕೆಲಸ ಮಾಡಿದೀರಿ ಸಸ್ಪೆನ್ಶನ್ ಮಾಡ್ಬಿಡಿದೀರಿ ಅಮಾನತ್ ಮಾಡ್ಬಿಟ್ಟಿರೋ ಡ್ರೈವರ್ ನಾವು ಕೂಡ ಪ್ರತಿ ಮೀಟಿಂಗಲ್ಲೂ ಸಭೆಯಲ್ಲೂ ಹೇಳ್ತೀವಿ ನಮ್ಮ ಪ್ಯಾಸೆಂಜರ್ ಜೊತೆಗೆ ಸೌಜನ್ಯವಾಗಿ ಸರಿ ಮಾತಾಡ್ತೀವಿ ನಿಮ್ಮ ಇರತಕ್ಕಂತ ತಂದೆ ತಾಯಿ ಇರ್ಬೋದು ಅವ್ರಿಗೇನು ಗೌರವ ಕೊಡ್ತೀವೋ ಅದೇ ತರ ಕೊಡಿ ಅಂತ ಹೇಳಿದೀವಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ ನಾವ್ ಹೇಳ್ತೀವಿ ಶಿಕ್ಷಣಗಳು ಬಹಿರಂಗವಾಗಿ ಬರೋದು ಯಾವತ್ತು ನೀವ್ ಒಳಗೆ ನಿಮಿಷ ಕಂಡ್ರಿಯಾ ನಾನ್ ನೋಡಿ ಸರ್ ಇವತ್ತು ಹೆಚ್ಚು ಜನರು ಸಾಕ್ಷಿ ತಗೊಂಡು ಕ್ರಮ ಏನ್ಮಾಟಿಸ ಇವತ್ತು